ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. ನಾನು ಇಷ್ಟೊತ್ತು ವೀಡಿಯೋ ಮಾಡಿದೆ, ಅದು ನನಗೆ ಸೌಂಡೇ ಬಂದಿಲ್ಲ. ಇದು ಒಂದೊಂದು ಸಾರಿ ಮೈಕ್ ಪ್ರಾಬ್ಲಮ್ ಆಗ್ತಾಯಿದೆ, ಬಟ್ ಯೂಸ್ಫುಲ್ ಇದೆ ಅಂತಲೇ ಹೇಳ್ಬೋದು. ಹತ್ತು ನಿಮಿಷ ಸುಮ್ಮನೆ ಮಾತಾಡಿದೆ ಮಾತಾಡಿದೆ ಮಾತಾಡಿದೆ, ಅದೆಲ್ಲ ವೇಸ್ಟ್ ಆಗೋಯ್ತು. ನಿಜ ಟೈಮ್ ಬೇರೆ ಆಗ್ತಾಯಿದೆ ನನಗೆ, ಇದು ಬೇರೆ ಕೈ ಕೊಡ್ತಾಯಿದೆ. ಯಪ್ಪ, ಏನು ಮಾಡಲಿ ಅಂತ ಗೊತ್ತಾಗ್ತಾಯಿಲ್ಲ. ಬಟ್ ನಾನು ನಂದು ಹೋಪ್ನ ಬಿಡಲ್ಲ ನಾನು ಯಾವತ್ತೂ. ಸೊ ಟ್ರೈ ಮಾಡ್ತಾನೆ ಇರ್ತೀನಿ, ಟ್ರೈ ಮಾಡ್ತಾನೆ ಇರ್ತೀನಿ. ಇದು ಒಂದು ಬೆಸ್ಟ್ ಎಕ್ಸಾಂಪಲು, ಮೋಟಿವೇಶನ್ ಅಂತಲೇ ಅನ್ಬೋದು ನನ್ನನಿಗೇ. ಒಂದು ಟ್ರೈ ಮಾಡ್ತಾ ಇರ್ತೀನಿ, ಅದು ಒಂದು ಬೆಸ್ಟ್ ಕ್ವಾಲಿಟಿ ನನ್ನರಲ್ಲಿ. ನಾನು ನಾನೇ ಹೊಗಳ್ತಾ ಇದ್ ಹೊಗಳ್ಕೊತಾ ಇದ್ದೀನಿ ಅಂತ ಹೇಳಬೇಡಿ, ಓಕೆನಾ? ಬನ್ನಿ, ಇವತ್ತು ಮತ್ತೆ ಅಫ್ಕೋರ್ಸ್ ನಾನು ಗೃಹಲಕ್ಷ್ಮಿ ನಿಮಗೆ ಟಾಪಿಕ್ ತೊಗೊಂಡು ಬಂದಿದ್ದೇನೆ. ಎಸ್, ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು, ಮತ್ತು ಅನ್ನಭಾಗ್ಯದು ಒಂದು ಇಂಪಾರ್ಟೆಂಟ್ ನೋಟಿಸ್ ಅಂತಲೇ ಹೇಳ್ಬೋದು ನಿಮಗೆ. ಅದ್ರ ಬಗ್ಗೆ ನಾನು ತಿಳ್ಸೋಕ್ಕೆ ಬಂದಿದ್ದೇನೆ. ಎಸ್, ಅದ್ರಗಿನ್ನ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ಇನ್ನೂ ಯಾರ್ಯಾರು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, ಪ್ಲೀಸ್ I humble request, ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಮತ್ತು ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ, ಡೇ ಬೈ ಡೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ಅವರಿಗೆಲ್ಲ thank you thank you thank you so much ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಿಮ್ಮಿಂದನೇ ನಾನು zero to three thousand subscribers gain ಮಾಡೋಕ್ಕೆ ಕಾರಣ ಆಗಿದ್ದು, ಅಥವಾ ನೀವುಗಳೇ ಕಾರಣ ನಾನು ಇಷ್ಟು ಒಂದು ತ್ರೀ ತೌಸಂಡ್ ಸಬ್ಸ್ಕ್ರೈಬರ್ಸು ಗೇನ್ ಮಾಡೋಕ್ಕೆ ಅಂತಲೇ ಹೇಳ್ಬೋದು, ಓಕೆನಾ? ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಯಾಕೆ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ ಅಂತಂದರೆ, ಆಫ್ಲೈನಲ್ಲೂ ನಂದು ಅದೇ ಕೆಲಸ ಆಗಿರುತ್ತೆ. ಸೊ ಹಾಗಾಗಿ ಪ್ಲೀಸ್ I humble request, ಯಾಕಂದರೆ ರೇಷನ್ ಕಾರ್ಡ್ ಬಗ್ಗೆ ಆಗಲಿ, ಮತ್ತು ಗೃಹ ಜ್ಯೋತಿ ಆಗಲಿ, ಗೃಹಲಕ್ಷ್ಮಿ ಆಗಲಿ, ಯಾವುದೇ ನಿಮಗೆ ಬೇಕಾದ್ರೂ ನಾನು ಫಸ್ಟ್ ಅಫ್ಕೋರ್ಸು ನಾನು ನಿಮಗೆ ತಿಳಿಸ್ತಾ ಇರ್ತೀನಿ. ಸೊ ಹಾಗಾಗಿ ಪ್ಲೀಸ್ I humble request ಅಂತಲೇ ಹೇಳ್ಬೋದು. ಪ್ಲೀಸ್ ನೀವು ಏನು ಮಾಡಿ ಅಂತಂದರೆ, ಇದನ್ನ ಬೆಲ್ ಐಕನ್ನ ಹಿಟ್ ಮಾಡಿಕೊಂಡು ಇರಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ನಾನು ಮಾಡೋ ವೀಡಿಯೋಸು ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಬೇಕು, ನೀವುಗಳೇ ನೋಡಬೇಕು ನನ್ನ ವೀಡಿಯೋ ಅಂತಲೇ ನಾನು ಹೇಳ್ಬೋದು. ಏನೇನೋ ಮಾತಾಡ್ತಾ ಇದ್ದೀನಿ, ನನಗೆ ಟೈಮ್ ಆಗ್ತಾಯಿದೆ, ಅದಕ್ಕೆ ಸಾರಿ. ಬಟ್ ನಾನು ವೀಡಿಯೋ ಮಾಡಿಬಿಟ್ಟೆ ಹೋಗೋದು, ಹಾಗೆ ಹೋಗಲ್ಲ ನನ್ನ ಕೆಲಸಕ್ಕೆ. ಸೊ ಹಾಗಾಗಿ ಓಕೆನಾ? ಮತ್ತು ಏನಪ್ಪ ಅಂತಂದರೆ, ವೀಡಿಯೋನ ಸ್ಕಿಪ್ ಮಾಡಿ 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 ನೋಡಬೇಡಿ. ಯಾಕಂದರೆ ಅರ್ಧಂಬರ್ಧ ಇನ್ಫಾರ್ಮೇಷನ್ ನಿಮಗೂ ಯೂಸ್ ಇಲ್ಲ, ನನಗೂ ಯೂಸ್ ಇಲ್ಲ. ಸೊ ಹಾಗಾಗಿ ಪ್ಲೀಸ್ ವೀಡಿಯೋನ ಸ್ಕಿಪ್ ಮಾಡಿ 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 ನೋಡಬೇಡಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಮತ್ತು ಏನಪ್ಪ ಅಂತಂದರೆ, ನೀವು ಇವಾಗ ಬನ್ನಿ ಸ್ಟಾರ್ಟ್ ಮಾಡೋಣ without any time waste. First ಗೃಹಲಕ್ಷ್ಮಿದು ಹೇಳ, ಅನ್ನಭಾಗ್ಯ ಅನ್ನಭಾಗ್ಯದು ಫಸ್ಟು ಹೇಳ್ಬಿಡ್ತೀನಿ, ಯಾಕಂದರೆ ಇದು ಒಂದು ಇಂಪಾರ್ಟೆಂಟ್ ನೋಟಿಸ್ ಅಂತಲೇ ಹೇಳ್ಬೋದು. ನಾನು ವಿಡಿಯೋ ನೆನ್ನೆ ತಿಳಿಸಿರೋ ಪ್ರಕಾರ ನಿಮಗೆಲ್ಲ ಗೊತ್ತಾಗಿರ್ಬೋದು, ಒಂದು ಕಿಟ್ ಅಂತ ರೆಡಿ ಮಾಡ್ತಾ ಇದ್ದಾರೆ, ಅದು ಇದೇ ತಿಂಗಳಿಂದ ಮಾಡ್ತಾ ಇದ್ದಾರೆ. ಏನಪ್ಪ ಅಂತಂದರೆ ಅಕ್ಕಿ, ಸಕ್ಕರೆ ಮತ್ತು ಎಣ್ಣೆ, ಓಕೆನಾ? ನಿಮಗೆ ಮಿಕ್ಕಿದ ಐದು ಕೆ ಜಿದು ಹಣ ಏನು ಬರ್ತಾಯಿತ್ತು ಅದನ್ನು ಸ್ಟಾಪ್ ಮಾಡಿ ಇವಾಗ ದಿನಸಿ ಕಿಟ್ ಥರ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಅದನ್ನು ತಗೊಳ್ಳಿ, ಅದು ಎಲ್ಲ ಎಲ್ಲರೂ ತಗೊಳ್ಳಿ, ಬೇಡ ಅಂತ ಅಂದರೆ ಒಬ್ರೊಬ್ರಿಗೆ ಏನು ಹೆದರ್ಸ್ತಾ ಇದ್ದಾರೆ ಡಿಪೋನವರು ಅಂತ ಅಂದರೆ, ನಿಮ್ಮದು ಕಾರ್ಡ್ ಕ್ಯಾನ್ಸಲ್ ಆಗಿದೆ, ನೀವೆಲ್ರದ್ದು ಆಧಾರ್ ಕಾರ್ಡ್ ತಂದ್ಕೊಡಿ, ನಿಮ್ಮದು ಕಾರ್ಡ್ ಕ್ಯಾನ್ಸಲ್ ಆಗಿದೆ, ನೀವು ಇವಾಗ ಏನು ಮಾಡ್ತೀರಾ ಅಂತ ತುಂಬ ಭಯ ಪಡಿಸ್ತಾ ಇದ್ದಾರೆ. ಸೊ ದಯವಿಟ್ಟು ಯಾರು ಭಯ ಪಡೋಕ್ಕೆ ಹೋಗಬೇಡಿ. ಏನಪ್ಪ ಅಂತಂದರೆ ನಿಮಗೆ ಸುಮಾರು ಜನ ನಾನು ಚೆಕ್ ಮಾಡಿದಾಗ ಏನೂ ಆಗಿಲ್ಲ ಕಾರ್ಡ್ಗೆ, ಆ ಥರ ಭಯ ಪಡಿಸಿ ಎರಡು ಸಾವಿರ ಕೊಡಿ, ಮೂರು ಸಾವಿರ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಸೊ ಹಾಗಾಗಿ ಯಾರು ಭಯ ಪಡದೆ ಆರಾಮಾಗಿರಿ. ತುಂಬ ಜನ ಅನ್ಕೊತಾ ಇದ್ದಾರೆ ನಾವು ಗೃಹಲಕ್ಷ್ಮಿ ಅಪ್ಲೈ ಮಾಡಿದ್ದಕ್ಕೆ ನಮಗೆ ಹೀಗಾಗ್ತಾ ಇದೆ, ಸೊ ಹಾಗಾಗಿ ನಮ್ಮದು ಗೃಹಲಕ್ಷ್ಮಿನೇ ಕ್ಯಾನ್ಸಲ್ ಮಾಡಿಬಿಡಿ, ನಮಗೆ ಕಾರ್ಡ್ ಬೇಕು, ಕಾರ್ಡ್ ತುಂಬ ಮುಖ್ಯ ಅಂತ ಹೇಳ್ತಾ ಇದ್ದಾರೆ. ಸೊ ಗೃಹಲಕ್ಷ್ಮಿಗೋಸ್ಕರ ಆ ಥರ ಏನೂ ಆಗ್ತಾಯಿಲ್ಲ, ಕಾರ್ಡ್ಗೂ ಏನೂ ಆಗಿಲ್ಲ, ಯಾರೂ ವರಿ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಬನ್ನಿ ಇವಾಗ ಮತ್ತೆ ಗೃಹಲಕ್ಷ್ಮಿದು ಮಾತಾಡೋಣ. ಗೃಹಲಕ್ಷ್ಮಿದು ಏನಪ್ಪ ಅಂತಂದರೆ, ಇವತ್ತಿಗೆ ನೆನ್ನೆ ಅಂದರೆ ನೆನ್ನೆ ಆಗಸ್ಟ್ ಎರಡು, ಆಗಸ್ಟ್ ಎರಡನೇ ತಾರೀಕಿಗೆ ಒಂದು ವರ್ಷ ಕಂಪ್ಲೀಟ್ ಆಯಿತು. ಸೊ ಹಾಗಾಗಿ ಸ್ವತಃ ನಮ್ಮ ಮಾನ್ಯ ಸಚಿವೆ ಆದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ಹೇಳಿಕೆ ಕೊಟ್ಟಿದ್ದಾರೆ ಅಂದರೆ, ಏನು ಅವರು ಏನು ಹೇಳಿದ್ದಾರೆ ಅಂತಂದರೆ, ನಮ್ಮದು ಒಂದು ವರ್ಷ ಕಂಪ್ಲೀಟ್ ಆಯಿತು, ಸತತ ಒಂದು ವರ್ಷ ಕಂಪ್ಲೀಟ್ ಆಯಿತು ಗೃಹಲಕ್ಷ್ಮಿ ಸ್ಟಾರ್ಟ್ ಮಾಡಿ ನಾವು. ಸೊ ನಿಮ್ಮ ನಿಮ್ಮ ಅನುಭವನ ನೀವು ಶೇರ್ ಮಾಡಿ, ರೀಲ್ಸ್ ಮೂಲಕ, ಶಾರ್ಟ್ಸ್ ಮೂಲಕ ನೀವು ನಿಮ್ಮದು ಅನುಭವ ಎರಡೆರಡು ಸಾವಿರ ನೀವು ಹೇಗೆ ಯೂಸ್ ಮಾಡ್ಕೊಂಡ್ರಿ, ಹೇಗೆ ಯೂಸ್ ಆಯಿತು ನಿಮಗೆ ಅಂತ ನಿಮ್ಮ ನಿಮ್ಮ ಅನುಭವನ ನೀವು ಶೇರ್ ಮಾಡ್ಕೊಳ್ಳಿ. ಅಂದರೆ ಯಾರಿಗೆ ಏನು ಜಾಸ್ತಿ ವ್ಯೂಸ್ ಬರುತ್ತೋ, ಯಾರಿಗೆ ಮಿಲಿಯನ್ ಗಟ್ಟಲೆ ವ್ಯೂಸ್ ಬರುತ್ತೋ ಅವ್ರಿಗೆ ಏನಾಗುತ್ತೆ ಅಂತಂದರೆ ಒಂದು ನಿಮಗೆ ಬಹುಮಾನ ಅಂತ ಹೇಳಿದ್ದಾರೆ. ಸೊ ಬಹುಮಾನಗೋಸ್ಕರ ಅಲ್ಲದೆ ಇದ್ರೂ ನೀವೆಲ್ಲ ನಿಮ್ಮದು ಅನುಭವನ ಶೇರ್ ಮಾಡ್ಕೊಳ್ಳಿ ಅಂತ ಖಂಡಿತ ನಾನು ಒಂದು ಪರ್ಸ್ನಲಿ ನಿಮಗೆ ಹೇಳ್ತಾ ಇದ್ದೀನಿ. ಯಾಕಂದರೆ ಒಂದು ಈ ಶೇರ್ ಮಾಡ್ಕೊಳ್ಳೋದೇನು ಅನುಭವ ಇದೆಯಲ್ಲ, ನಿಜ ಸಖತ್ತಾಗಿ ಒಂದು ಮನಸ್ಸಿಗೆ ಸುಖ ಕೊಡುತ್ತೆ ಅಂತಲೇ ಹೇಳ್ಬೋದು. ಇವಾಗ ನಾನು ಹೇಳ್ತಾ ಇದ್ದೀನಿ ನೋಡಿ, ನಂದು ಅನುಭವ ನಾನು ಶೇರ್ ಮಾಡ್ತಾ ಇದ್ದೀನಿ. ಅಫ್ಕೋರ್ಸ್ ನಾನು ಶಾರ್ಟ್ಸು ಮತ್ತು ರೀಲ್ಸಲ್ಲೂ ಅಪ್ಲೋಡ್ ಮಾಡ್ತೀನಿ. ಇವಾಗ ನನ್ನ ಅನುಭವ ಹೇಳಿ ಹೇಳಿರೋ ಪ್ರಕಾರ ನನಗೆ ಎರಡು ಸಾವಿರ ಎಷ್ಟು ಯೂಸ್ ಆಯಿತು ಅಂದರೆ ನಿಜ ಒಂದು ಅನ್ಬಿಲೀವಿಬಲ್ ಅಂತಲೇ ಹೇಳ್ಬೋದು. ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಎರಡೆರಡು ಸಾವಿರ ಎಷ್ಟು ಯೂಸ್ ಆಗುತ್ತೆ ನಿಮಗೆ ಗೊತ್ತು. ನನಗೆ ಆ ಅಂದರೆ ಆ ಅಮೌಂಟು ನನಗೆ ಹೇಗೆ ತೆಗಿಬೇಕು ಅಂತ ಗೊತ್ತಿರಲಿಲ್ಲ. ಫಸ್ಟ್ ಆಫ್ ಆಲು ನಂದು ಊರಲ್ಲಿರೋ ಅಕೌಂಟು ನಾನು ಫಸ್ಟು ಯಾವುದೋ ಕಾಲಕ್ಕೆ ಅಕೌಂಟ್ ಓಪನ್ ಮಾಡಿದ್ದೆ. ಆ ಅಕೌಂಟ್ಗೆ ನಂದು ಆಧಾರ್ ಕಾರ್ಡು ಲಿಂಕ್ ಆಗಿತ್ತು ಹೇಳಬೇಕು ಅಂತ ಅಂದರೆ. ಬಟ್ ನನಗೆ ಆ ಅಕೌಂಟ್ಗೆ ಹೋಗ್ತಾ ಇದೆ ಅಂತಲೇ ಗೊತ್ತಿರಲಿಲ್ಲ. ನಾನು ಬೇರೆಯವ್ರ ಥರ ಟೆನ್ಷನ್ ಆಗ್ತಾಯಿದ್ದೆ. ಬಟ್ ನನಗೆ ಏನಪ್ಪ ಅಂತಂದರೆ, ನಾನೇ ಎಲ್ರದ್ದು ಕೇಳ್ತಾ ಇದ್ದೆ, ನಾನು ಯಾರಿಗೆ ಕೇಳಲಿ ಅಂತ ನನಗದು ಒಂದು ಇತ್ತು. ಅಂತಂದರೆ ನಾನು ಎಲ್ರಿಗೂ ಅಪ್ಲೈ ಮಾಡಿಕೊಡ್ತೀನಿ, ಸೊ ಎಲ್ರಿಗೂ ನಾನು ಹೇಳ್ತೀನಿ ಈ ಥರ ಟೆನ್ಷನ್ ತೊಗೋಬೇಡಿ, ಬಂದೇ ಬರುತ್ತೆ, ಇವಾಗ ನಾವೆಲ್ಲ ಹೇಳ್ತೀವಲ್ಲ ಬಂದೇ ಬರುತ್ತೆ ಅಂತ. ಯಾಕಂದರೆ ಅವಾಗ ಇನ್ನೂ ಚೆಕ್ ಮಾಡೋಕ್ಕೆ ಬಿಟ್ಟಿರಲಿಲ್ಲ. ಸೊ ನಾವು ಈ ಥರ ಸ್ಟೇಟಸ್ ಚೆಕ್ ಮಾಡೋಕ್ಕೆ ಬಿಟ್ಟಿರಲಿಲ್ಲ ಫಸ್ಟ್ ಫಸ್ಟು. ಸೊ ಹಾಗಾಗಿ ನಾನು ಟೆನ್ಷನಲ್ಲಿ ಆಗ್ತಾಯಿದ್ದೆ, ಇವಾಗ ನಾನು ಯಾರಿಗೆ ಕೇಳಲಿ, ಅಂತ. ಸೊ ಹಾಗಾಗಿ ನನಗೆ ಆಮೇಲೆ ಅಕ್ಕಿದ ಅಮೌಂಟು ಚೆಕ್ ಮಾಡೋಕ್ಕೆ ಬಿಟ್ಟರು ನೋಡಿ. ಆವಾಗ ಗೊತ್ತಾಯಿತು, ಓ ಇದು ಊರಲ್ಲಿರೋ ಅಕೌಂಟ್ಗೆ ಹೋಗ್ತಾ ಇದೆ ಅಂತ. ಸೊ ನನಗೆ ಸೇವಿಂಗ್ಸ್ ಅಂತ ಏನೂ ಇರಲಿಲ್ಲ. ಸೊ ನಾನೇನು ಮಾಡಿದೆ, ಅದು ಒಂದು ನನಗೆ ಸೇವಿಂಗ್ಸ್ ಅಂತಲೇ ಆಯಿತು. ಮುಡ್ ಮಿಡಲ್ ಕ್ಲಾಸ್ ಫ್ಯಾಮ್ಲಿಯವ್ರದ್ದು ನಿಮಗೆ ಗೊತ್ತಲ್ವಾ, ಸೊ ಒಂದು ಸೇವಿಂಗ್ಸ್ ಅಂತ ಏನೂ ಇರಲ್ಲ, ತರೋದು ತಿನ್ನೋದು ಇದೇ ಥರ ಇರುತ್ತೆ. ಸೊ ನನಗೆ ಆ ಅಮೌಂಟ್ ಬಂದುಬಿಟ್ಟು ನನಗೆ ಸೇವಿಂಗ್ಸ್ ಅಂತ ಆಯಿತು. ಹತ್ತು ಸಾವಿರನೇ ಇರಲಿ, ಇಪ್ಪತ್ತು ಸಾವಿರನೇ ಇರಲಿ, ತುಂಬ ಖುಷಿ ಇದೆ ನನಗೆ. ನಾನು ಕೆಲಸ ಮಾಡಿ, ಅಂದರೆ ಕೆಲಸ ಮಾಡಿದ್ದು ಮನೆಗೆ ಹೋಗುತ್ತೆ. ಇವಾಗ ನನ್ನ ದುಡ್ಡು ಗೌರ್ಮೆಂಟಿಂದ ಬಂದಿರೋ ಸ್ವತಃ ನನಗೆ ಬಂದಿರೋದು, ಇದು ನನಗೆ ಸೇವಿಂಗ್ಸ್ ಅಂತ ಆಯಿತು. ಅಫ್ಕೋರ್ಸ್ ನಾನು ಅದನ್ನು ವೇಸ್ಟ್ ಮಾಡಲ್ಲ, ನಾನು ಅದನ್ನು ಏನಾದರೂ ನನ್ನ ಮಗಳಿಗೆ ಏನಾದರೂ ಮಾಡಿಸ್ಬೇಕು ಅಂತ ಹಾಗೆ ಇಟ್ಟಿದ್ದೀನಿ. ಊರಲ್ಲಿ ಹೋದಾಗ ನಾನು ಮಾಡಿಸ್ತೀನಿ. ಸೊ ಹಾಗಾಗಿ ಅದನ್ನು ಹಾಗೆ ಸೇಫಾಗಿ ಇಟ್ಟಿದ್ದೀನಿ, ಓಕೆನಾ. ಮತ್ತು ಏನಪ್ಪ ಅಂತಂದರೆ ತುಂಬ ಜನದ್ದು ತುಂಬ ಯೂಸ್ ಆಗಿದೆ. ಒಬ್ಬೊಬ್ಬರು ಫ್ರಿಜ್ ತೊಗೊಂಡಿದ್ದಾರೆ, ಒಬ್ಬೊಬ್ಬರು ಟಿ ವಿ ತೊಗೊಂಡಿದ್ದಾರೆ, ಒಬ್ಬೊಬ್ಬರು ಅವ್ರ ಮಕ್ಕಳಿಗೆ ಏನಪ್ಪ ಅಂತಂದರೆ ಅವ್ರ ಮಕ್ಕಳಿಗೆ ಚಿನ್ನ ಮಾಡಿಸಿದ್ದಾರೆ. ಒಬ್ಬೊಬ್ಬರು ಹೇಳ್ತಾಯಿದ್ರು ನನ್ನ ಮಗಳಿಗೆ ತಾಳಿನೇ ಇರಲಿಲ್ಲ, ಸೊ ನಾನು ತಾಳಿ ಮಾಡಿಸಿದ್ದೀನಿ ಅಂತ. ಸೊ ಹಾಗಾಗಿ ಎಲ್ಲರೂ ಒಬ್ಬೊಬ್ಬರ ಅನುಭವ ಒಬ್ಬೊಬ್ರದ್ದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ. ಸೊ ಸೊ ನೀವೂ ತಿಳಿಸಿ, ನೀವೂ ಆದಷ್ಟು ಆದಷ್ಟು ಶೇರ್ ಮಾಡಿ ನಿಮ್ಮ ಅನುಭವ. ಸೊ ನಾನು ಗಿಫ್ಟ್ಗೋಸ್ಕರ ಅಂತ ಹೇಳ್ತಾ ಇಲ್ಲ, ನಿಮ್ಮ ನಿಮ್ಮ ಅನುಭವ ಎಲ್ರಿಗೂ ಇನ್ಸ್ಪಿರೇಷನ್ ಆಗಲಿ, ನಿಮ್ಮ ಅನುಭವ ಎಲ್ರಿಗೂ ಮೋಟಿವೇಟ್ ಆಗಲಿ ಅಂತ ನಾನು ಹೇಳ್ತಾ ಇರೋದು. ಸೊ ನನ್ನ ಅನುಭವ ನಾನು ಅಫ್ಕೋರ್ಸ್ ನಾನು ಶೇರ್ ಮಾಡಿದ್ದೀನಿ. ಅದ್ರಗಿನ ಎಲ್ಲನೂ ಮೋಸ್ಟ್ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ನಾನೊಬ್ಬರಿಗೆ ಹೆಲ್ಪ್ ಆಗಿದ್ದೀನಿ ಅಂತ ನನಗೆ ತುಂಬ ಹೆಮ್ಮೆಯಿಂದ ಹೇಳ್ಕೊತೀನಿ ನಾನು. ಯಾಕಂದರೆ ನಂದು ಗೃಹಲಕ್ಷ್ಮಿ ಅದು ಸೆಕೆಂಡ್ರಿ, ಓಕೆನಾ. ನಾನು ತುಂಬ ಜನ ಬಡವ್ರಿಗೆ ನಾನು ಗೃಹಲಕ್ಷ್ಮಿ ಅಪ್ಲೈ ಮಾಡಿಕೊಟ್ಟಿದ್ದೀನಿ. ನನ್ನಿಂದಾಗಿ ಒಬ್ಬರು ಗೃಹಲಕ್ಷ್ಮಿ ಅಮೌಂಟ್ ತೊಗೊತಾ ಇದ್ದಾರೆ. ಇದು ನನಗೆ ಒಂದು ಹೆಮ್ಮೆ ವಿಷಯ ಅಂತಲೇ ಹೇಳ್ಬೋದು, ಓಕೆನಾ. ಯಾಕಂದರೆ ಒಬ್ಬೊಬ್ಬರು ಗೃಹಲಕ್ಷ್ಮಿ ಅಮೌಂಟ್ ಬಂದ ತಕ್ಷಣ ನನಗೆ ಸ್ವೀಟ್ ತಂದ್ಕೊಡೋದು, ಈ ಸೀನಿಯರ್ ಸಿಟಿಸನ್ಸ್ ಇರ್ತಾರೆ ನೋಡಿ, ಅವರು ಸ್ವೀಟ್ ತಂದ್ಕೊಡೋದಾಗಲಿ ಅಥವಾ ನನಗೆ ಏನಪ್ಪ ಅಂತಂದರೆ ಒಂದು ಬ್ಲೆಸ್ಸಿಂಗ್ಸ್ ಕೊಡೋದಾಗಲಿ, ಅದು ನನಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿತ್ತು ಫಸ್ಟ್ ಆಫ್ ಆಲು. ಯಾಕಂದರೆ ಎಲ್ಲರೂ ಒಬ್ಬೊಬ್ಬರು ಸ್ವೀಟು ಕ ಒಬ್ಬೊಬ್ಬರು ನಮ್ಕೀನು ಅದೆಲ್ಲ ತಂದ್ಕೊಟ್ಟು, ಅಮ್ಮ ನಿನಗೆ ಒಳ್ಳೇದಾಗಲಿ, ನಿನ್ನ ಗಂಡ ಮಕ್ಕಳು ಚೆನ್ನಾಗಿರಲಿ, ನಿಜ ನಿನ್ನಿಂದ ಒಂದು ಎರಡು ಸಾವಿರ ತಿಂತಾಯಿದ್ದೀವಿ ಅಂತ ಹೇಳ್ತಾ ಇದ್ರಲ್ವ, ನನಗೆ ಆ ಬ್ಲೆಸ್ಸಿಂಗ್ಸ್ ಏನಿತ್ತಲ್ವ ಅದು ಮೋಸ್ಟ್ ಇಂಪಾರ್ಟೆಂಟ್ ಆಗಿತ್ತು. ಯಾಕಂದರೆ ನಂದು ಜರ್ನಿ ಈ ನಡುವೆ ಹೇಗೆ ನಡೀತಾ ಇತ್ತು ಅಂತಂದರೆ ತುಂಬಾ ಕ್ರಿಟಿಕಲ್ ಆಗಿತ್ತು. ನಮ್ಮ ಮನೆಯವ್ರಿಗೆ ಹುಷಾರಿರಲಿಲ್ಲ. ಸೊ ನಾನು ಹೇಗೆ ಮಾಡಲಿ, ಈ ಎಲ್ಲ ಬ್ಲೆಸ್ಸಿಂಗ್ಸೇನೆ ನನಗೆ ಈ ಬೆಂಗಳೂರಲ್ಲಿ ಉಳಿಸಿದ್ದು, ಬೆಂಗಳೂರಲ್ಲಿ ಜೀವನ ಮಾಡೋಕ್ಕೆ ಒಂದು ಧೈರ್ಯ ತಂದಿದ್ದು, ನಾನು ಮಾಡಲೇಬೇಕು ಅಂತ ಇವರೆಲ್ಲರೂ ಸಪೋರ್ಟ್ ಇದ್ದಿದ್ದು. ಯಾಕಂದರೆ ಅದು ಒಂದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರುತ್ತೆ. ಅದು ಒಂದು ನಾನು ಹೆಲ್ಪ್ ಆಗಿದ್ದೀನಿ ಎಲ್ರಿಗೂ ಅಂತ ನನಗೆ ತುಂಬ ಒಂದು ಹೆಮ್ಮೆಯಿಂದ ಹೇಳ್ಕೊತೀನಿ ನಾನು, ಓಕೆನಾ. ಇದು ನಂದು ಅನುಭವ. ಅಫ್ಕೋರ್ಸ್ ನಾನು ಶಾರ್ಟ್ಸಲ್ಲಿ ರೀಲ್ಸಲ್ಲಿ ಎಲ್ಲನೂ ಅಪ್ಲೋಡ್ ಮಾಡ್ತೀನಿ, ನೀವು ನೋಡಿ ನಿಮ್ಮ ಅನುಭವ ತಿಳಿಸಿ ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ನಾನೇ ಫಸ್ಟು ಅಂತ ಅಂದ್ಕೊತೀನಿ. ಯಾಕಂದರೆ ಯಾರೂ ಮಾಡೇ ಇಲ್ಲ, ಬಟ್ ನಾನು ಮಾಡ್ತಾಯಿದ್ದೀನಿ ನೋಡಿ. ನನ್ನಿಂದ ಎಲ್ಲರೂ ಸ್ಟಾರ್ಟ್ ಆಗಲಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವೀಡಿಯೋ ಮತ್ತೆ ಹೊಸ ಕಂಟೆಂಟೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.